ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಪಿಬಿ ಪದವಿ ಪೂರ್ವ ಕಾಲೇಜಿನ ಶ್ರೀ ಗುರುದೇವ್ ರಾನಡೆ ಭವನದಲ್ಲಿ ಮಕ್ಕಳಲ್ಲಿ ಕಡಿಮೆಯಾಗುತ್ತಿದೆ ಪುಸ್ತಕ ಓದುವ ಹವ್ಯಾಸ ಎಂದು ಹೇಳಿದ ಶಾಸಕ ಜಗದೀಶ್ ಗುಡುಗುಂಟೆ, ಶ್ರೀ ಪ್ರಭುಲಿಂಗೇಶ್ವರ ಶಿಕ್ಷಣ ಸಂಸ್ಥೆ ಪುಷ್ಪಾತಾಯಿ ಪದವಿ ಪೂರ್ವ ಕಾಲೇಜು ಶಾಲಾ ಶಿಕ್ಷಣ ಇಲಾಖೆ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢ ವಿಭಾಗ ಅನ್ನಪೂರ್ಣ ಪಬ್ಲಿಷಿಂಗ್ ಹೌಸ್ ಅಗ್ರಹಾರ ಹಾಸನಹಳ್ಳಿ ಬೆಂಗಳೂರು ಇವರ ಸಹಯೋಗದಲ್ಲಿ ಶನಿವಾರದಂದು ಜರುಗಿದೆ. Namma Nade Pustaka Kade ಎಂಬ ಧ್ಯೇಯದೊಂದಿಗೆ ಪ್ರೊಫೆಸರ್ ಮಲ್ಲೇಪುರಂಜಿ ವೆಂಕಟೇಶ ಸಂಪಾದಕ ತತ್ವದಲ್ಲಿ ದೇವುಡು ಹೇಳಿದ ಮಕ್ಕಳ ಕಥೆಗಳ ಸಂಪುಟಗಳ ಲೋಕಾರ್ಪಣೆ ಮತ್ತು ವಿತರಣೆ ಸಮಾರಂಭದಲ್ಲಿ ಜಮಖಂಡಿಯ ಶಾಸಕರಾದ ಜಗದೀಶ್ ಗುಡುಗುಂಟೆ ಅವರು ಉದ್ಘಾಟಿಸಿ ಮಾತನಾಡಿದರು. ಮತ್ತು ಮುತ್ತಿನ ಕಂತಿ ಮಠದ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮತ್ತು
ಸೂರ್ಯನನ್ನು ಪರಿಚಯಿಸಿದ ಹಾಗೇನೆ. ಅದಕ್ಕಾಗಿ ಅವರು ಹೇಳಿದರು, ಮಕ್ಕಳಿಗೆ ಒಂದು ಪುಸ್ತಕಗಳನ್ನು ನಡೆಸಿದ್ರೆ ಹೇಗಾಗ್ತದ, ಇವತ್ತಿನ ದಿನಮಾನದಲ್ಲಿ ಪುಸ್ತಕ ಓದುವುದು ಬಹಳ ಕಡಿಮೆ ಆಗ್ಬಿಟ್ಟಿದೆ. ಮೊಬೈಲ್ನಲ್ಲಿ ಹುಡುಗರ ಅವ್ರಿಗೆ ಹೆಚ್ಚಾಗ್ಬಿಟ್ಟಿದೆ. ಅದಕ್ಕೆ ಈ ಒಂದು ಅವರಿಗೆ ಆಕರ್ಷಣೆ ಆಗುವಂಥದ್ದು, ಅವರನ್ನು ಆಕರ್ಷಿಸುವಂತಹ ಗುಣಮಟ್ಟದ ಒಂದು ಸಂಸ್ಕಾರ ಕೊಡುವಂತಹ ಕಥೆಗಳು, ಅವು ದೇವರು ಹೇಳಿದ ಕಥೆಗಳು, ಅದನ್ನು ನಾವೆಲ್ಲರಿಗೂ ಎಲ್ಲ ಗ್ರಂಥಾಲಯಗಳಿಗೆ ಅರ್ಪಿಸೋಣ ಅಂತ ಹೇಳಿದರು. ನಾನು ಮೊದಲು ನನ್ನ ಕ್ಷೇತ್ರದಾಗ 300 ಶಾಲೆ ಬರ್ತಾವ್ರಿ, ಆ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಅವು ಕೊಡೋಣ, ಆಮೇಲೆ ಮುಂದಿನ ಮಾತು ಮಾಡ್ರಿ ಅಂತ ನಾನು ವಿನಂತಿ ಮಾಡಿಕೊಂಡೆ. ಅದಕ್ಕೆ ನಮ್ಮ ಕ್ಷೇತ್ರದಲ್ಲಿ ಬರುವಂಥ 300 ಶಾಲೆಗಳಿಗೆ ಇವತ್ತು 5 ಸಂಪುಟಗಳುಳ್ಳ ಒಂದೊಂದು ಬಾಕ್ಸ್ ಅದು. ಅದನ್ನು ನಾವು ಈ ಎಲ್ಲರಿಗೂ ನಮ್ಮ ಗ್ರಂಥಾಲಯಗೋಸ್ಕರ ಮತ್ತು ಅಲ್ಲಿ ಮಕ್ಕಳಿಗೆ ಓದೋಕ್ಕೋಸ್ಕರ ಅದಕ್ಕೆ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಕೊಡ್ತಾ ಇದ್ದೇವೆ. ಅದಕ್ಕೆ ತೆಗೆದುಕೊಳ್ಳುವಂಥ ಬಂದಂತಹ ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ.
ಉಳಿಸಿದಂಥವರು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಸಲೇಬೇಕು. ಹಾಗಾಗಿ ಇವತ್ತು ವಿಶ್ವಗುರು ಭಾರತ ಆಗ್ಲಿಕ್ಕೆ ಮೂಲ ಕಾರಣ ಯಾರು ಅಂತಂದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂಥ ಅನೇಕ ಸಾಹಿತಿಗಳು ಅಂತ ಹೇಳಿ ಬಹಳಷ್ಟು ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅವರು ನೀಡಿರ್ತಕ್ಕಂತಹ ಕೊಡುಗೆ ಸಮಾಜಕ್ಕೆ ಬಹಳಷ್ಟು ಅಪಾರ. ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಹೇಳ್ತಾರೆ. ನಾವು ಮನುಷ್ಯರಾದಂಥವರು ಜೀವನದಲ್ಲಿ ಬದುಕಬೇಕು ಅಂತಂದ್ರೆ ಮನುಷ್ಯನಿಗೆ ಬುದ್ಧಿ ಬೇಕು. ಆ ಬುದ್ಧಿ ಜ್ಞಾನ ನಮ್ಗೆ ಎಲ್ಲಿ ಸಿಗುತ್ತೆ ಅಂತಂದ್ರೆ ಸಾಹಿತಿಗಳಿಂದ. ಹಾಗಾಗಿ ನಾವೆಲ್ಲರೂ ಕೂಡ ವಿಚಾರವಂತರಾಗಬೇಕು, ಆಚಾರವಂತರಾಗಬೇಕು, ಧರ್ಮ ಮಾರ್ಗದಲ್ಲಿ ನಾವೆಲ್ಲರೂ ನಡಿಬೇಕು ಅಂತಂದ್ರೆ ಸಾಹಿತ್ಯಗಳು ನೀಡಿರ್ತಕ್ಕಂತಹ ವಿಚಾರಗಳನ್ನ ನಮ್ಮ ಜೀವನದ ಅಳವಡಿಸಿಕೊಳ್ಬೇಕಾಗುತ್ತೆ. ಅದಕ್ಕಾಗಿ ಹೇಳ್ತಾರೆ, ಮನುಷ್ಯನ ಬಾಲ್ಯ ಹಣ್ಣು ಹಣ್ಣು ಎಂದಿತು, ಬಾಲ್ಯ ಹಣ್ಣು ಹಣ್ಣು ಎಂದಿತು, ಸಂಸಾರ ಹಣ್ಣು ಹಣ್ಣು ಎಂದಿತು, ಯೌವನ ಹಣ್ಣು ಹಣ್ಣು ಎಂದಿತು, ಮುಪ್ಪು.
ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಎ.ಕೆ. ಬಸಣ್ಣವರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಧರ್ಮಲಿಂಗಯ್ಯ ಗುಡುಗುಂಟೆ, ಕಲ್ಯಾಣ ಮಠದ ಗೌರಿಶಂಕರ್ ಸ್ವಾಮಿಗಳು, ಲೇಖಕ್ ಸಿದ್ದಣ್ಣ ಉತ್ತನಾಳ್, ಸಂಗಮೇಶ್ ವಿಜಯಪುರ್, ಶ್ರೀಧರ್ ಕಂಬಿ, ನರೇಂದ್ರ ಮಾನೆ ಮತ್ತು ಅನೇಕರು ಉಪಸ್ಥಿತರಿದ್ದರು. Uday Hosmani, KMM Kannada news, Jamkhandi.